ಡಾಕ್ಟರ್, ನ್ಯಾಚುರಲ್ ಆಗಿ ಮಕ್ಕಳನ್ನ ಪಡೆಯೋದಕ್ಕೆ ಮೈಥುನ ಹೆಂಗೆ ಮಾಡ್ಕೊಬೇಕು?
ನೋಡಿ, ಈ ಒಂದು ಆಹಾರದ್ದೆಲ್ಲ ಹೇಳಿದೆ ನಾನು, ಇನಿಷಿಯೇಷನ್ ಹೇಳಿದೆ, ಒಂದು ಹಸ್ಬೆಂಡು ಲೀಡ್ ತೊಗೊಬೇಕು ಅಂತ.
ಹ್ಮ್ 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 ಹೌದು.
ಅದು ನಂತರ ಆಯುರ್ವೇದದಲ್ಲಿ ಒಂದು ಪ್ರೇಯರ್ ಇದೆ.
ಹ್ಮ್ ಹ್ಮ್
ಪ್ರೇಯರ್ ಅಂದರೆ ಭಗವಂತನಿಗೆ ಕೇಳ್ಕೊಳ್ಳೋದು, ನನಗೆ ಒಳ್ಳೆ ಸಂತಾನ ಬರಬೇಕು ಅಂತ.
ಹ್ಮ್ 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 ಹ್ಮ್
ನಮ್ಮ ಮನಸ್ಸಿಗೆ ಎಲ್ಲ ಥರದ ಶಕ್ತಿ ಇದೆ.
ಹ್ಮ್ ಹ್ಮ್
ನಾವು ಮನಸ್ಸಲ್ಲಿ ನಾವು ಇಚ್ಛೆಗಳನ್ನು ಮಾಡ್ಕೊಬೇಕು. ನಮ್ಮ ಪ್ರಪಂಚದಲ್ಲಿ ನಾವು ಇಚ್ಛೆ ಏನು ಕೊಡ್ತೀವಿ ಅದನ್ನು ಕಣ್ ಖಂಡಿತವಾಗ್ಲೂ ಅದು ಫುಲ್ಫಿಲ್ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಒಂದು ಒಳ್ಳೆ ಸಂತಾನ ಪಡಿಬೇಕು, ಒಳ್ಳೆ ಒಂದು ಕರೇಜಿಯಸ್ಸು ಬ್ರೇವ್ ಒಂದು ಸಂತಾನ ಪಡಿಬೇಕು ಅನ್ನೋದು ಒಂದು ಇಚ್ಛೆ ಗಂಡ ಹೆಂಡತಿ ಮಾಡ್ಕೊಬೇಕು.
ಹೌದು.
ಒಂದು ಪ್ರೇಯರ್ ಅಂತ ಒಂದು ಮಾಡ್ಕೊಬೇಕು. ನಮ್ಮ ಆಯುರ್ವೇದದಲ್ಲಿ ಇಂದ್ರ, ದಕ್ಷ ಪ್ರಜಾಪತಿ, ಅಗ್ನಿ, ಎಲ್ಲ ಥರದ ದೇವತೆಗಳು ಕೇಳ್ಕೊಬೇಕು ಅಂತ ಒಂದು ಮಂತ್ರಗಳು ಕೊಡ್ತಾರೆ, ಬೇರೆ ಬೇರೆ ಗ್ರಂಥಗಳಲ್ಲಿ ಕೊಟ್ಟಿದ್ದಾನೆ. ಸೊ ಹಾಗೆ ನಿಮ್ಮ ರಿಲಿಜನ್ನು, ನಿಮ್ಮ ಕಮ್ಯುನಿಟಿ ಪ್ರಕಾರ ನೀವು ಭಗವಂತನಿಗೆ ಹಾಗೆ ಮನೆ ದೇವ್ರಿಗೆ ಕೇಳ್ಕೊಬೋದು, ಒಂದು ಒಳ್ಳೆ ಮಗುವಾಗಲಿ ಅಂತ.
ಹ್ಮ್ ಹ್ಮ್
ಅದು ನಂತರ ಮೈಥುನ ಕ್ರಿಯೆ ಆಯುರ್ವೇದ ಸಂಕ್ಷಿಪ್ತವಾಗಿ ಹೇಳುತ್ತೆ. ಏನು ಹೇಳುತ್ತೆ ಅಂದರೆ, ಗಂಡ ಹೆಂಡತಿ ಒಂದು ಬೆಡ್ರೂಮ್ಗೆ ಎಂಟರ್ ಆದಾಗ ಒಂದು ಆ್ಯಕ್ಟ್ ಮೊದಲು ಒಂದು ಫೋರ್ ಪ್ಲೇ ಮಾಡಬೇಕು ಅಂತ ಆಯುರ್ವೇದ ಹೇಳುತ್ತೆ.
ಹ್ಮ್ ಹ್ಮ್
ಇಲ್ಲಿ ಈ ಒಂದು ಹೆಂಗ್ಸ್ ಅರೌಸಲ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಓಕೆ.
ಅಂದರೆ ಅವಳ ಇಚ್ಛೆನೂ ಇರಬೇಕು. ಅವಳನ್ನ ಹೆಂಗೆ ಇಚ್ಛೆ ಜಾಸ್ತಿ ಮಾಡೋದು ಒಂದು ಟೆಕ್ನಿಕ್ಕು ಆಯುರ್ವೇದದಲ್ಲಿ ಹಳೇ ಕಾಲದ ಒಂದು ಪದ್ಧತಿ, ಅದು ನಾನು ಹೇಳ್ತೀನಿ.
ಹ್ಮ್ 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 ಹ್ಮ್
ಹೆಂಗಸರಿಗೆ ಈ ಒಂದು ಬಲಭಾಗ ಎಡಭಾಗ ಅಂತ ಇರುತ್ತೆ, ಅರ್ಧ ದೇಹದ ಅರ್ಧ.
ಹ್ಮ್
ಈ ಎಡಭಾಗದಲ್ಲಿ ಈ ಮೂನ್ ಫೇಸ್ ಪ್ರಕಾರ ಆ ಒಂದೊಂದು ಪಾರ್ಟ್ ಬಾಡಿ ಪಾರ್ಟನ್ನು ಸೆಕ್ಷುಲಿ ಆ್ಯಕ್ಟಿವ್ ಆಗುತ್ತೆ, ಸೆನ್ಸಿಟಿವ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಗ್ರಂಥದಲ್ಲಿ ಹೇಳ್ತಾರೆ. ಇದು ನೀವುಗಳೇ ನಿಮ್ಮ ಮನೆಯಲ್ಲಿ ನಿಮ್ಮ ಮ್ಯಾರೇಜ್ ಇನ್ಸ್ಟಿಟ್ಯೂಷನಲ್ಲಿ ನೀವು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ಕೊಬೋದು. ಬಟ್ ನಮ್ಮ ಗ್ರಂಥದಲ್ಲಿ ಏನು ಹೇಳ್ತಾನೆ ಅಂದರೆ, ಈ ಶುಕ್ಲ ಪಕ್ಷ, bright half of the moon, ಈ ಪ್ರತಿಪಾದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಅಂತ ಹೋಗ್ತಾ ಹೋಗುತ್ತೆ. ಈ ಎಡಭಾಗದ್ದು ಹದಿನೈದು ಪಾರ್ಟ್ ಡಿವೈಡ್ ಮಾಡಿಕೊಂಡ್ರೆ, ಕಾಲು ತುದಿವರೆಗೂ ಹದಿನೈದು ಪಾರ್ಟ್ ಡಿವೈಡ್ ಮಾಡಿಕೊಂಡ್ರೆ, ಶುಕ್ಲ ಪಕ್ಷ ಮೊದಲನೇ ತಿಥಿಯಲ್ಲಿ ಫಸ್ಟ್ ಪಾರ್ಟು ಕಣ್ಣುಗಳು ಆ್ಯಕ್ಟಿವ್ ಆಗಿರುತ್ತೆ,
ಹ್ಮ್ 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 ಹ್ಮ್
ದ್ವಿತೀಯದಲ್ಲಿ ಮುಖ ಆ್ಯಕ್ಟಿವ್ ಆಗಿರುತ್ತೆ, ತೃತೀಯದಲ್ಲಿ ಲಿಪ್ಸ್ ಆ್ಯಕ್ಟಿವ್ ಆಗಿರುತ್ತೆ. ಹಾಗೆ ಒಂದೊಂದು ಭಾಗನೂ ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ. ಸೊ ಹದಿನೈದನೇ ದಿವಸ ಫುಲ್ ಮೂನ್ ಡೇ ಇರೋ ದಿವಸ ಈ ಫಿಂಗರ್ ಟೋಸು ಆ್ಯಕ್ಟಿವ್ ಆಗಿರುತ್ತೆ.
ಓಕೆ.
ಚತುರ್ಥಿ ದಿವಸ ಪಾದ ಆ್ಯಕ್ಟಿವ್ ಆಗಿರುತ್ತೆ. ಹಾಗೆ ಫಿಫ್ಟೀನ್ ಪಾರ್ಟ್ಸ್ ಡಿವೈಡ್ ಮಾಡಿಕೊಂಡು ಆ ತಿರ್ಗಾ ಕೃಷ್ಣ ಪಕ್ಷ ಎಂಟ್ರ್ ಆದಾಗ, ಅಂದರೆ ಈ ಚಂದ್ರ ಫುಲ್ಲು ಚಿಕ್ಕದಾಗ್ತಾ ಹೋಗ್ತಾನೆ. ತಿರ್ಗಾ ಅಲ್ಲಿಂದ ಈ ಪಾದಗಳಿಂದ ಮೇಲ್ವರೆಗೂ, ಸೀಮಂತವರೆಗೂ ಮೇಲ್ವರೆಗೂ ಆ್ಯಕ್ಟಿವ್ ಆಗ್ತಾ ಇರುತ್ತೆ.
ಟೋಯಿಂದ. ಹ್ಞೂ.
ಸೊ ಅದ್ರ ಪ್ರಕಾರ ಮಾಡಿಕೊಂಡು ಈ ಹಸ್ಬೆಂಡ್ ವೈಫು ಹಸ್ಬೆಂಡು ಆ ಪೋರ್ಷನ್ನು ಸ್ಟ್ರೋಕ್ ಮಾಡೋದು ಅಥವಾ ಚುಂಬನ ಮಾಡೋದು, ಇವೆಲ್ಲ ಈ ಕ್ರಿಯೆಗಳು ಮಾಡೋದ್ರಿಂದ ಏನಾಗುತ್ತೆ, she will get sensitive and ready for intercourse.
Okay.
ಇದು ಒಂದು ಟೆಕ್ನಿಕ್ ನಮ್ಮ ಗ್ರಂಥದಲ್ಲಿ ಹೇಳಿದ್ದಾನೆ, ಇದು ಒಂದು ಸೈನ್ಸು, ಇದು ಒಂದು ಹೇಳಿದ್ದಾನೆ. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಹೆಂಗಸಲ್ಲಿ ಒಂದು ಅರೌಸಲ್ ಫ್ಯಾಕ್ಟರ್ ಅಂತ ಶುರು ಆಗುತ್ತೆ. ಈ ಅರೌಸಲ್ ಫ್ಯಾಕ್ಟರ್ ಶುರು ಆಗಿದ್ಮೇಲೆ ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತಾನೆ ಅಂದರೆ, ಆ ಹೆಂಗಸು ಇಂಟರ್ಕೋರ್ಸ್ ಮಾಡೋಕ್ಕೆ ಮೊದಲು ಯಾವ ಥರದ್ದು ಟಾಯ್ಲೆಟು ಅದಕ್ಕೆ ಹೋಗೋಕ್ಕೆ ಅವಸರಗಳು ಅದೆಲ್ಲ ಇರಬಾರ್ದು.
ಹ್ಞೂ ಹ್ಞೂ.
ಆಮೇಲೆ ಒಂದು ಮಿಷಿನರಿ ಪೊಸಿಷನ್ ಅಂತ ಅಡ್ವೈಸ್ ಮಾಡಿದ್ದಾನೆ.
ಓಕೆ.
ಒಂದು ಸಂತಾನ ಪಡೆಯೋದಕ್ಕೆ ಒಂದು ಮಿಷಿನರಿ ಪೊಸಿಷನ್ ಅಂದರೆ the male on top of the female ಅಂತ ನಾರ್ಮಲ್ ಪೊಸಿಷನಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಕ್ಲೈಮ್ಯಾಕ್ಸ್ ಆಗುತ್ತೆ, ಇಜಾಕ್ಯುಲೇಷನ್ ಆಗುತ್ತೆ. ಅದು ನಂತರ ಹಸ್ಬೆಂಡು ಶೌಚಾಲಯಕ್ಕೆ ಹೋಗಿ ಕ್ಲೀನ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ಕೊಬೋದು. ಆದರೆ ಲೇಡಿ ಅವಳು ಇಂಪ್ರೆಗ್ನೇಟ್ ಮಾಡಿಸ್ಕೊಂಡಿರೋವಳು ಹಾಸಿಗೆ ಮೇಲೆ ಮಲ್ಕೊಂಡಿರಬೇಕು ಅಂತ ಆಯುರ್ವೇದ ಹೇಳುತ್ತೆ.
ಎಷ್ಟೊತ್ತು ತನಕ ಮಲ್ಕೊಂಡಿರ್ಬೇಕಾಗತ್ತೆ ಅದು?
ಅದು ನಾನು ಜನರಲಾಗಿ ಹೇಳ್ತೀನಿ ಟೂ ತ್ರೀ ಅವರ್ಸ್ ಅಂತ. ಯೂಶ್ವಲಾಗಿ ರಾತ್ರಿ ಮಾಡಿದ್ರೆ ಬೆಳಗ್ಗೆ ಹೊತ್ತವರೆಗೂ ಮಲ್ಕೊಂಡಿರಿ ಅಂತ.
ಓಕೆ.
ಕೆಲವು ಸಲ ಲೆಗ್ಸ್ನು ಮೇಲೆ ಇಟ್ಕೊಂಡು ಹೇಳ್ತಾರೆ, ಮಾಡರ್ನ್ ಮೆಡಿಸಿನಲ್ಲಿ ಅದನ್ನು ಅಡ್ವೈಸ್ ಮಾಡ್ತಾರೆ. ಇಂಟರ್ಕೋರ್ಸ್ ಆಗಿದ್ಮೇಲೆ ಲೆಗ್ಸ್ನ ರೇಸ್ ಮಾಡಿ ಇಟ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಹೇಳ್ತಾರೆ.
ಮೇಲೆ.
ಸೊ that ವಜೈನಾಯಿಂದ ಅದು ಯೂಟ್ರಸ್ ಒಳಗಡೆ ಹೋಗ್ಬೋದು ಸೀಮನ್ನು ಸ್ಪರ್ಮು ಅಂತ.
ಹ್ಞೂ ಹ್ಞೂ.
ಸೊ ಅದನ್ನು ಹೇಳ್ತಾರೆ. ಸೊ ಇದನ್ನು ಮಾಡ್ಕೊಬೋದು. ಮತ್ತು ಇನ್ನೊಂದು ಒಂದು ನೋಟ್ ನಾನು ಏನು ಆ್ಯಡ್ ಮಾಡ್ತೀನಿ ಅಂದರೆ, ಇಂಟರ್ಕೋರ್ಸ್ ಮೊದಲು ಹಾಗೂ ನಂತರ ಈ ಜಾಸ್ತಿ ಪ್ರೈವೇಟ್ ಏರಿಯಾಸ್ನ ಹೆಂಗಸ್ರನ್ನು ವಾಶ್ ಮಾಡ್ಕೊಳ್ಳೋದು ಇದು ಮಾಡ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ ನ್ಯಾಚುರಲ್ ಕನ್ಸೆಪ್ಷನ್ಗೆ.
ಓಕೆ ಓಕೆ.
ಆದಷ್ಟು ಅದನ್ನು ಒಂದು ಸ್ವಲ್ಪ ಇದು ಮಾಡ್ಕೋಬೇಕು, ಸೊ ಅವಾಯ್ಡ್ ಮಾಡ್ಬೇಕು.
ಅವಾಯ್ಡ್ ಮಾಡಬೇಕು.
ಇದು
ಇಮ್ಮಿಡಿಯೇಟ್ ಆಗಿ ಇಂಟರ್ಕೋರ್ಸ್ ಆಗಿದ ತಕ್ಷಣ ವಾಶ್ರೂಮ್ಗೆ ಹೋಗೋದನ್ನು ಕೂಡ ಅವಾಯ್ಡ್ ಮಾಡ್ಕೊಬೇಕು.
ಅವಾಗ ಅವಾಗ ಏನಾಗ್ಬಿಡುತ್ತೆ ಅಂದರೆ ಈ ಸ್ಪರ್ಮ್ ಲೀಕೇಜು ಇದೆಲ್ಲ ಆಗುತ್ತೆ, ಪ್ಲಸ್ ಎನ್ವೈರ್ಮೆಂಟ್ ಹಾಳಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸ್ಪರ್ಮ್ಸು ಪಾಪ ನೋಡಿ, ಒಂದ್ಸಲಿ ಒಂದು ಒಳ್ಳೆ ಟಿ ವಿ ಇದರಲ್ಲಿ ಒಂದು ಫೇಮಸ್ ಫಿಲ್ಮ್ ಸ್ಟಾರ್ ಕಮಲ್ ಹಾಸನ್ನು ಒಂದು ಕ್ಯಾನ್ಸರ್ ಪೇಷಂಟ್ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡುವಾಗ ಆ ಕ್ಯಾನ್ಸರ್ ಪೇಷಂಟ್ ಹೇಳ್ತಾನೆ, you know you are already a winner ಅಂತ ಹೇಳ್ತಾನೆ.
ಹ್ಞೂ.
ಅವನು how sir I am a winner ಅಂತ ಕೇಳ್ತಾನೆ. ಅವಾಗ ಕಮಲ್ ಹಾಸನ್ ಹೇಳ್ತಾನೆ, you are already a winner among fifty million other lives ಅಂತ. ಇವಾಗ ನಾವು ನೀವು ಎಲ್ಲ ಆ ಸ್ಪರ್ಮ್ ಪೂಲಲ್ಲಿ ಐವತ್ತು ಮಿಲಿಯನ್ ಸ್ಪರ್ಮ್ಸಲ್ಲಿ ನಾವು ಗೆದ್ದು ಈ ಜನ್ಮ ಪಡಿತೀವಿ ನಾವು, ಆಗಲೇ ನಾವು ವಿನ್ನರ್ಸೇ.
ಹೌದು ಹೌದು, ನಿಜ ನಿಜ
ಆ ಐವತ್ತು ಮಿಲಿಯನ್ ಸ್ಪರ್ಮ್ಸಲ್ಲಿ ಒಂದು ಸಕ್ಸಸ್ಫುಲ್ ಸ್ಪರ್ಮ್ ಅಂತ ನಾವು ಜನ್ಮ ತಗೊತೀವಿ ನಾವು.
ನಿಜ. ಹೌದು
ಸೊ ಅದು ಎಷ್ಟು ನಾವು ನಮಗೆ ಈ ಜೀವನ ಅನ್ನೋದು ಎಷ್ಟು ಅದೃಷ್ಟ, ನಮಗೆ ನಾವು ಎಷ್ಟು ಅದೃಷ್ಟ ಪಡೆದು ನಮಗೆ ಈ ಮನುಷ್ಯನ ದೇಹ ಸಿಕ್ಕಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ?
ಹೌದು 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 ಹೌದು.
ಸೊ ನಾನು ಎಕ್ಸ್ಪ್ಲೇನ್ ಮಾಡಿರೋದು ಈ ನ್ಯಾಚುರಲ್ ಕನ್ಸೆಪ್ಷನ್ ಎಕ್ಸ್ಪ್ಲೇನ್ ಮಾಡಿರೋದು ನಾನು ಇದು ರೆಗ್ಯುಲರಾಗಿ ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇದಕ್ಕೆ ಆಯುರ್ವೇದದ ಔಷಧಿಗಳು, ಪಂಚಕರ್ಮ ಚಿಕಿತ್ಸೆಗಳು ಇದೆಲ್ಲ ಏನು ಮಾಡುತ್ತೆ ಅಂದರೆ ಈ ಕನ್ಸೆಪ್ಷನ್ ಚಾನ್ಸಸ್ನ ಹೆಚ್ಚುಗೊಳಿಸುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನು ಮಾಡ್ಕೊಳ್ಳೋದು ತುಂಬ ಹೆಲ್ಪ್ಫುಲ್, ಇಂಪಾರ್ಟೆಂಟು.
ಇಂಪಾರ್ಟೆಂಟ್ ಆಗುತ್ತೆ.
ಸೊ ಇವಾಗ ನಾನು ಕ್ವಿಕ್ಕಾಗಿ ಒಂದು ಸಮ್ಮರಿ ತೊಗೊಬೇಕು ಅಂದರೆ, ಈ ಪ್ರೀ ಕನ್ಸೆಪ್ಷನ್ ಪ್ಲ್ಯಾನಿಂಗಲ್ಲಿ ಕರೆಕ್ಟಾಗಿ ಶೋಧನ ಬಸ್ತಿಗಳೆಲ್ಲ ಮಾಡಿಸ್ಕೊಂಡು, ಆ ಬ್ಲೀಡಿಂಗ್ ಆಗೋ ಟೈಮಲ್ಲಿ ಹೆಂಗಸರು ಕರೆಕ್ಟಾಗಿ ಫಾಲೋ ಮಾಡಬೇಕು, ಮೈಂಡನ್ನ ಬ್ಯಾಲೆನ್ಸಲ್ಲಿ ಇಟ್ಕೊಬೇಕು, ಆಹಾರ ಕಮ್ಮಿ ತಿನ್ನಬೇಕು, ಬಾರ್ಲಿ ಹಾಲು ಸೇವನೆ ಮಾಡಬೇಕು, ತುಂಬ ವ್ಯಾಯಾಮ ಎಲ್ಲ ಮಾಡಿಕೊಡ್ದು, ಆಮೇಲೆ ನಂತರ ಆಲ್ಟರ್ನೇಟ್ ಡೇಸ್ ಟ್ರೈಯಿಂಗ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಆಹಾರದಲ್ಲಿ ಅನ್ನ, ಹಾಲು, ತುಪ್ಪ ಗಂಡಸರಿಗೆ, ಉದ್ದು, ಎಳ್ಳೆಣ್ಣೆ ಹೆಂಗಸರಿಗೆ, ಹಾಗೂ ರೆಗ್ಯುಲರಾಗಿ ಟ್ರೈ ಮಾಡ್ಕೊಂಡು ಹೋದರೆ ಇದು ಫಲಿತಾಂಶ ಖಂಡಿತವಾಗ್ಲೂ ಕೊಡುತ್ತೆ, ಮಕ್ಕಳಾಗೋದಕ್ಕೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಉದ್ದು, ಎಳ್ಳೆಣ್ಣೆ ಹೆಂಗಸರಿಗೆ. Okay, thank you so much doctor. ಇವತ್ತು ತುಂಬ ಒಳ್ಳೆ ಇನ್ಫಾರ್ಮೇಷನ್ ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you. ನಮಸ್ತೆ.